ಸರಗೂರು ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿಯನ್ನು ತಹಸೀಲ್ದಾರ್ ಗ್ರೇಡ್ ಟು ಪರಶಿವಮೂರ್ತಿ ಹಾಗೂ ಅರಸು ಸಂಘದ ಮುಖಂಡರು ಗಣ್ಯರು ಸೇರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜಯಂತಿಯನ್ನು ಆಚರಣೆ ಮಾಡಿದರು. ನಂತರ ಅರಸು ಸಮಾಜದ ಗೌರವಾಧ್ಯಕ್ಷರಾದ ಎಸ್ವಿ ವೆಂಕಟೇಶ್ ಮಾತನಾಡಿ, ಕೃಷ್ಣರಾಜ ಒಡೆಯರ್ ಅವರ ಆಡಳಿತ ಅವಧಿಯಲ್ಲಿ ಎಲ್ಲಾ ಧರ್ಮಗಳನ್ನು ಸಮನಾಗಿ ಕಾಣುತ್ತಿದ್ದರು. ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಮತ್ತು ಆರ್ಥಿಕತೆ ಕಡೆ ಹೆಚ್ಚು ಗಮನ ಹರಿಸಿದ್ದರು. ಅವರ ಆಡಳಿತಾವಧಿಯಲ್ಲಿ ಅಸ್ಪೃಶ್ಯತೆ ಮತ್ತು ಬಾಲ್ಯ ವಿವಾಹವನ್ನು ನಿಷೇಧಿಸಿದ್ದರು ಎಂದು ತಿಳಿಸಿದರು. ರಾಜ್ಯೋತ್ಸವ ಪುರಸ್ಕೃತ ಡಾಕ್ಟರ್ ಎಂಜಿಆರ್ ಅರಸು ಮಾತನಾಡಿ, ಮೈಸೂರು ಸಂಸ್ಥಾನದಲ್ಲಿ ಮಹಿಳೆಯರಿಗೆ ಅಧಿಕಾರದಲ್ಲಿ ಸ್ಥಾನಮಾನ ಹಾಗೂ ಮೊದಲ ಬಾರಿಗೆ ಮತದಾನದ ಹಕ್ಕನ್ನು ನೀಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಮಹಿಳೆಯರ ಶಿಕ್ಷಣಕ್ಕೆ ಮಹಾರಾಣಿ ಕಾಲೇಜನ್ನು ತೆರೆದಿದ್ದರು ಎಂದರು. ಈ ಸಂದರ್ಭದಲ್ಲಿ ಉತ್ತೀರ್ಣರಾದ ಮಕ್ಕಳಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಕೆಂಡಗಣ್ಣಸ್ವಾಮಿ, ಅರಸು ಸಮಾಜದ ಕಾರ್ಯದರ್ಶಿ ಎಸ್ವಿ ವೆಂಕಟೇಶ್, ಸಿಂಡಿಕೇಟ್ ಬ್ಯಾಂಕ್ ಸದಸ್ಯ ಕ್ಯಾತನಹಳ್ಳಿ ನಾಗರಾಜು, ಪಟ್ಟಣ ಪಂಚಾಯಿತಿ ಸದಸ್ಯ ಮಧು, ಅರಸು ಸಮಾಜದ ಅಧ್ಯಕ್ಷ ಪ್ರಕಾಶ್, ಕಾಂಗ್ರೆಸ್ ಪಕ್ಷದ ರಾಜ್ಯ ಸಮಿತಿ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಸುಬಾನ್, ರಾಮರಾಜ ಅರಸು ಸೇರಿದಂತೆ ಇನ್ನೂ ಹಲವು ಮುಖಂಡರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಮತದಾನ ತರುವುದರ ಮುಖಾಂತರ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸ ಮಾಡಿದ ರಾಜ ಮಹಾರಾಜರುಗಳಲ್ಲಿ ಇಪ್ಪತ್ತ ನಾಲ್ಕನೇ ಮಹಾರಾಜರು. ಇದುವರೆಗೆ ನಾಡಿನಾಳಿದ ಮಹಾರಾಜರುಗಳ ಕೊಡುಗೆಗಳು ಅಪಾರವಾದವು. ಆದರೆ ನಾಲ್ವಡಿಯವರ ಕೊಡುಗೆ ವಿಶಿಷ್ಟವಾದದ್ದು. ರಾಜಾರಾಮ್ ಮೋಹನ್ ರಾಯ್ ಅವರು ಬಹಳ ಹಿಂದೆ ಸಹಗಮನ ಪದ್ಧತಿಯನ್ನು ವಿರೋಧಿಸ್ತಾರೆ. ಅದನ್ನು ಕಾನೂನುಬದ್ಧವಾಗಿ ತಡೆಗಟ್ಟುವುದರಲ್ಲಿ ಯಶಸ್ವಿ ಆಗ್ತಾರೆ. ಜೀವಂತವಾಗಿರ್ತಕ್ಕಂಥ ಮಹಿಳೆ ತನ್ನದಲ್ಲದ ತಪ್ಪಿಗೆ ಸಹಗಮನ ಮಾಡ್ಕೊಳ್ತಾರೆ. ಮಾಡಲಿಲ್ಲ ಅಂದರೆ ಹಾಗೆ ಕೈಕಾಲು ಕಟ್ಟಿ ಬಲಾತ್ಕಾರವಾಗಿ ಉರಿಯುವ ಚಿತೆ ಮೇಲೆ ತಂದಿಡ್ತಾ ಇದ್ರು. ಇದು ಎಷ್ಟು ಅಮಾನವೀಯ ಅಂತ ಗೊತ್ತಿದ್ರೂ ಪ್ರಗತಿ ಅಂದಿನ ಚಿಂತಕರುಗಳಾಗಲಿ ಧರ್ಮರಕ್ಷಕರಾಗಲಿ ಕಾನೂನಿನ ವಿರುದ್ಧ ಧ್ವನಿ ಎತ್ತಿ ಮಾತನಾಡುವುದರಲ್ಲಿ ಅಸಹಾಯಕರಾಗಿದ್ದರು ಯಾವುದೇ ರೀತಿಯಲ್ಲಿ. ಅದನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ವ್ಯವಸ್ಥಿತವಾಗಿ ಅದನ್ನು ಕಡ್ಡಾಯವಾಗಿ ಕಾನೂನುಬದ್ಧವಾಗಿ ಅದನ್ನು ಜಾರಿಗೆ ತಂದರು. ನಾಲ್ವಡಿಯವರು ಕೇವಲ ಪತಿ ಸತ್ತ ನಂತರ ಸಹಗಮನ ಮಾಡುವ ವ್ಯಕ್ತಿಗೆ ಜೀವದಾನ ಮಾಡಿದ್ರು ಹೊರತು ಅವರ ಜೀವನ ಹಸನಾಗಲಿಕ್ಕೆ ನಾಲ್ವಡಿಯವರು ಏನು ಮಾಡ್ತಾರೆ ಅಂದರೆ ಪುನರ್ವಿವಾಹ ಆಗಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು. ಯಾವುದು ವಿಧ ವಿಧವೆ ವಿವಾಹ ಮೌಢ್ಯದ ಆಚರಣೆಯಲ್ಲಿ ಒಂದಾಗಿ ಪತಿಯನ್ನು ಅಗಲಿದವಳಿಗೆ ಮತ್ತೆ ಮದುವೆ ಇಲ್ಲ ಅನ್ನೋ ಒಂದು ದುರಾದೃಷ್ಟದ ಒಂದು ಸಂಗತಿಯನ್ನು, ಒಂದು ಪದ್ಧತಿಯನ್ನು ಜಾರಿಗೊಳಿಸೋದ್ರಲ್ಲಿ ಸಮಾಜ ನಿರತ ಆಗಿತ್ತು. ಆದರೆ ನಾಲ್ವಡಿಯವರು ಅವರಿಗೆ ಸಂಸ್ಥಾನದ ರಕ್ಷಣೆ ಕೊಡುವ ರೀತಿಯಲ್ಲಿ ವಿಧವೆಯರಿಗೆ ಮರುಕಂಕಣದ ಒಂದು ವ್ಯವಸ್ಥೆ ಮಾಡುವ ಮಾಡಿಕೊಟ್ರು.
ಈ ಒಂದು ಸಂದರ್ಭದಲ್ಲಿ ಬಸವಣ್ಣವರು, ಯಾವ ಒಂದು ಕೈಂಕರ್ಯ, ಒಂದು ಸಮಾಜ, ಒಂದು ಏಳಿಗೆಯನ್ನು ರೂಪಿಸಿದ್ರು, ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಹೇಗೆ ರೂಪಿಸಿದ್ರು, ಅದೇ ರೀತಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು ಸಹ ಯಾವ ರೀತಿ ಇರಬೇಕು, ನಮ್ಮ ರಾಜ್ಯ ಒಂದು ದೇವಸ್ಥಾನ ಆಗಲಿ, ಒಂದು ಹಾಸ್ಪಿಟಲ್ ಆಗಲಿ, ಒಂದು ಯೂನಿವರ್ಸಿಟಿ ಆಗಲಿ, ಒಂದು ಸಂಗೀತ ಕಚೇರಿ ಆಗಲಿ, ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಆಗಲಿ, ಯಾವುದೇ ಒಂದು ವಿಚಾರವನ್ನು ತಗೊಂಡ್ಕೊಂಡಾಗ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಆವತ್ತಿನ ಕಾಲದಲ್ಲಿ ರೂಪಿಸಿದಂಥ ಏಕೈಕ ವ್ಯಕ್ತಿ ಅಂತಕ್ಕಂಥದ್ದನ್ನ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರನ್ನವ್ರನ್ನ ನಾವಿವತ್ತು ಸಂಸ್ಕೃತ ನಮ್ಮನ್ನು ನಮ್ಮ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದೆ ಆಗಬೇಕಾದಂಥ ಏನೀಗ ರಾಜ್ಯ ಸರ್ಕಾರ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರನ್ನ ಜಯಂತಿನ ಮಾಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ತಗೊಂಡಿದ್ದಾರೆ. ಇಡೀ ಸರ್ಕಾರದ ಎಲ್ಲ ಕಚೇರಿಯಲ್ಲಿ ಬಸವಣ್ಣನವರ, ಅಂಬೇಡ್ಕರ್ ಅವರ ಫೋಟೋವನ್ನು ಏ ಯಾವ ರೀತಿ ಹಾಕಿದ್ದಾರೆ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಫೋಟೋವನ್ನು ಹಾಕಬೇಕು ಅಂತಕ್ಕಂಥದ್ದನ್ನು ನಾ ಈ ಸಭೆ ಮುಖಾಂತರ ನಾನು ಅವರಿಗೆ ಆಗ್ರಹಿಸ್ತೇನೆ. ಪ್ರತಿಯೊಂದು ನಾವು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಬಗ್ಗೆ ಮಾತಾಡಲಿಕ್ಕೆ ನಿಜಕ್ಕೂ ಇವ್ರು ಹೇಳ್ದಂಗೆ ನಮಗೆ ಟೈಮ್ ಸಾಲೋದಿಲ್ಲ. ಅದರಿಂದ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಲೆಕ್ಚರರ್ ಸಾಹೇಬರು ರೆಡಿ ಇದ್ದಾರೆ. ನಾವು ಜಾಸ್ತಿ ಭಾಷಣ ಮಾಡಬಾರ್ದು. ಮಾತಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಬಗ್ಗೆ ಮಾತಾಡೋರಿಗೆ ಅವಕಾಶ ಮಾಡಿಕೊಡ್ಬೇಕು. ಈಗ ತಾನೇ ನಮ್ಮ.